ಪ್ರಪಂಚದಲ್ಲೇ ನಾನು ಅತಿ ಹೆಚ್ಚಿನ ಬಾರಿ ಬಜೆಟನ್ನು ಮಂಡಿಸಿದೆ ಅಂತಕ್ಕಂಥ ಮಾತನ್ನು ಹೇಳ್ಕೊಂಡು, ಪ್ರಪಂಚದಲ್ಲೇ ಯಾರೂ ಮಂಡಿಸ್ತಕ್ಕಂಥ ಬಜೆಟನ್ನು ಯಾವುದೋ ಒಂದು ಜಾತಿಯ ಅಂದರೆ ಮುಸಲ್ಮಾನರನ್ನ ಓಲೈಸುವಂಥ ಒಂದು ಬಜೆಟನ್ನು ಕೊಟ್ಟಿರ್ತಕ್ಕಂಥ ಸಿದ್ದರಾಮಯ್ಯನವರ ಈ ಬಜೆಟನ್ನು ವಿರೋಧಿಸಿ ಭಾರತೀಯ ಜನತಾ ಪಾರ್ಟಿ ಇವತ್ತು ತುಮಕೂರಿನಲ್ಲಿ ಟ್ರ್ಯಾಕ್ಟರ್ ಮುಖಾಂತರ ನಾವು ಮೆರವಣಿಗೆ ಮಾಡೋದ್ರ ಮುಖಾಂತರ ನಮ್ಮೆಲ್ಲ ಕಾರ್ಯಕರ್ತರು ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಯಾವುದೇ ಅಭಿವೃದ್ಧಿ ಕಾರ್ಯದ ಕಡೆ ಗಮನ ಕೊಡದಲೆ ಮುಂಬರ್ತಕ್ಕಂಥ ಚುನಾವಣೆಗಳನ್ನ ಗಮನದಲ್ಲಿಟ್ಕೊಂಡು, ಸ್ಥಳೀಯ ಸಂಸ್ಥೆ ಚುನಾವಣೆ ಇರ್ಬೋದು, ಅದು ಅಸೆಂಬ್ಲಿ ಚುನಾವಣೆ ಇರ್ಬೋದು, ಇವತ್ತೇನು ಮುಸಲ್ಮಾನರ ತುಷ್ಟೀಕರಣ ಮಾಡೋದಕ್ಕೆ, ಅವ್ರನ್ನ ಓಲೈಸೋದಕ್ಕೆ, ಅವ್ರಿಗೋಸ್ಕರನೇ ಮಾಡಿದಂಥ ಈ ಬಜೆಟನ್ನು ವಿರೋಧಿಸಿ ನಮ್ಮೆಲ್ಲ ಕಾರ್ಯಕರ್ತರು ಇವತ್ತು ಈ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ.
ನಮ್ಮ ಜಿಲ್ಲೆಯಲ್ಲೇ ಹಿಂದೆ 25-30 ಸಾವಿರ ಕೊಟ್ಟರೆ TC ಇಡ್ತಾ ಇದ್ರು. ಇವತ್ತು TC ಸುಟ್ಟೋಗಿ 4 ದಿನ 5 ದಿನ ಆದರೂ ನಾವೇ ಹೋಗಿ ದುಡ್ಡು ಕೊಟ್ಟು ಕೊಂಡ್ಕೊಂಬತ್ತೀನಿ ಅಂದ್ರು 3 ಲಕ್ಷ 4 ಲಕ್ಷ ಬೇಕು ಇವತ್ತೊಂದು TC ಇಡ್ಸೋಕ್ಕೆ. ಆ ಸ್ಥಿತಿಗೆ ಇವತ್ತು ನಮ್ಮನ್ನು ರೈತರನ್ನ ತಳೆದಂಥ ಈ ಸರ್ಕಾರದ ವಿರುದ್ಧ ಭಾರತೀಯ ಜನತಾ ಪಾರ್ಟಿ ಒಂದು ಆಂದೋಲನವನ್ನು ರೂಪಿಸಿದೆ. ಇನ್ನು ಮುಂದೆ ನಮ್ಮ ಎಲ್ಲ ಗ್ರಾಮೀಣ ಪ್ರದೇಶದ ಮತ್ತು ನಗರದ ನಾಗರಿಕರೊಂದಿಗೆ ಸೇರಿ ನಾವು ಭಾರತೀಯ ಜನತಾ ಪಾರ್ಟಿ ಈ ಒಂದು ಸರ್ಕಾರದ ವಿರುದ್ಧ, ಸಿದ್ದರಾಮಯ್ಯನವರ ಈ ಒಂದು ಆಡಳಿತ ವಿರುದ್ಧ ಉಗ್ರವಾದ ಒಂದು ಪ್ರತಿಭಟನೆಯನ್ನು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಧನ್ಯವಾದಗಳು. Thank you.
sir, ಈಗ ಹಿಂದಿನ ಬಜೆಟಲ್ಲಿ ಬಿಜೆಪಿ ಸರ್ಕಾರನೇ 200 ಕೋಟಿ, 2 ಕೋಟಿ ಏನೋ ಟೋಟಲ್ ಆಗಿ ಅಲ್ಪಸಂಖ್ಯಾತರಿಗೆ ಕೊಟ್ಟಿತ್ತು ಒಂದು ಬಜೆಟಲ್ಲಿ ಅಂತೇಳಿ. ಮತ್ತೆ ಈಗಿನ ಬಜೆಟಲ್ಲಿ ಒಟ್ಟು 4 ಕೋಟಿ ಕೊಟ್ಟಿದ್ದಾರೆ ಅಂದ್ರೆ ಎಲ್ಲ
SC ನಮ್ಮ ಜಿಲ್ಲಾಧ್ಯಕ್ಷರು ಹೇಳ್ದಂಗೆ 55 ಕೋಟಿ ಅಷ್ಟೇ ಇವತ್ತು ದಲಿತರಿಗೆ ಕೊಟ್ಟಿರ್ತಕ್ಕಂಥ, ಇಡೀ ರಾಜ್ಯಕ್ಕೆ ಅವ್ರಿಗೆ ಕೊಟ್ಟಿರೋಂಥದ್ದು 4,000 ಕೋಟಿ.
ಅಷ್ಟೇ.
ಮತ್ತು ಏನು ಹಿಂದೆ ನಾವು ಬಜೆಟಲ್ಲಿ ಬರ್ತಾ ಇತ್ತು ಅದನ್ನ 14 14 25,000 ಕೋಟಿ SCP ಮತ್ತು TSP ಹಣವನ್ನು ಈಗಾಗಲೇ ವಾಪಸ್ ತಗೊಂಡು ಅವರು ಗ್ಯಾರಂಟಿಗೆ ಕೆಳಗೆ ಕೊಟ್ಟಿರೋಂಥದ್ದು. ಅವ್ರು ಹೇಳೋದು ಗ್ಯಾರಂಟಿಲೂ ಅವರು ಯಾರು ದಲಿತರು ಇರ್ತಾರೆ ಅಂತ. ಎಷ್ಟು ಪರ್ಸೆಂಟ್ ಇರ್ತಾರೆ ದಲಿತರು? ಎಲ್ಲ ಇನ್ಕಮ್ ಟ್ಯಾಕ್ಸ್ ಕಟ್ಟೋರ್ಗೂ ಕೊಡ್ತೀರಿ, ಯಾರು ಬೇಡ ಅಂದವ್ರಿಗೂ ಕೊಡ್ತೀರಿ ಒತ್ತಾಯಪೂರ್ವಕವಾಗಿ. ಇವರಲ್ಲಿ ಬೈಫರ್ಕೇಶನ್ ಇಲ್ಲ, ಯಾವುದು ಜನಗಣತಿನೂ ಇಲ್ಲ, ಯಾರು ಎಷ್ಟು ಜನ ಇದ್ದಾರೆ ಅಂತಕ್ಕಂಥದ್ದು ಮಾಹಿತಿನೂ ಇವ್ರಿಗಿಲ್ಲ. ಇವ್ರಿಗೆ ಚುನಾವಣೆ ಗಿಮಿಕ್ಕು ಮತಗಳಿಕೆಗೋಸ್ಕರ ಈ ರೀತಿಯ ಬಜೆಟ್ಟು ಇದನ್ನು ಓಲೈಕೆ ಮಾಡ್ಕೊಂಡು ಇನ್ಯಾವುದೇ ಅಭಿವೃದ್ಧಿ ನರೇಂದ್ರ ಮೋದಿಯವರ ಸರ್ಕಾರದ ಆಡಳಿತದ ವಿರುದ್ಧ ಇವ್ರಿಗೆ ಯಾವುದೇ ಅಭಿವೃದ್ಧಿ ಮಾಡೋಕೆ ಆಗ್ತಾ ಇಲ್ಲ. ಇಡೀ ದೇಶಾದ್ಯಂತ ಕಾಂಗ್ರೆಸ್ ಇದೊಂದು ಷಡ್ಯಂತ್ರ ರೂಪಿಸಿ ಅಧಿಕಾರ ಬರುವಂಥ ಪ್ರಯತ್ನ ಮಾಡ್ತಿದೆ. ಇದಕ್ಕೆ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಯಾವುದೇ ಕಾರಣಕ್ಕೂ ಅದನ್ನು ಆಗೋದಕ್ಕೆ ಬಿಡೋದಿಲ್ಲ. ನಾಗರಿಕರ ಜೊತೆ ಸೇರಿ ಇನ್ನು ಉಗ್ರವಾದ ಹೋರಾಟವನ್ನು ಮಾಡುತ್ತೆ. Thank you.
ಭಾರತೀಯ ಜನತಾ ಪಾರ್ಟಿ ಇವತ್ತು ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಕರ್ನಾಟಕ ರಾಜ್ಯ ಸರ್ಕಾರದ ಹಿಂದೂ ವಿರೋಧಿ, ದಲಿತ ವಿರೋಧಿ ನೀತಿಯನ್ನ ವಿರೋಧಿಸ್ಬಿಟ್ಟು ಪ್ರತಿಭಟನೆಯನ್ನ ನಡೆಸಿದೆ. ಸಿದ್ದರಾಮಯ್ಯನವರು ಮಂಡಿಸಿದಂತ ಬಜೆಟ್ ಜಗತ್ತಿನ ಮೊದಲ ಹಲಾಲ್ ಸರ್ಟಿಫೈಡ್ ಬಜೆಟ್ ಅನ್ನೋ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ಬಜೆಟ್ನಲ್ಲಿ ಅಲ್ಪಸಂಖ್ಯಾತ ತುಷ್ಟೀಕರಣವನ್ನೇ ಮುಖ್ಯವಾದ ಅಂಶವನ್ನಾಗಿಟ್ಕೊಂಡು ದಲಿತ ಸಮುದಾಯವನ್ನ, ರೈತ ಸಮುದಾಯವನ್ನ ಕಡೆಗಣಿಸ್ತಕ್ಕಂಥ ಕೆಲಸವನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದ್ದಾರೆ. 4,500 ಕೋಟಿ ರೂಪಾಯಿಗಳ ಅಲ್ಪಸಂಖ್ಯಾತರ ಅನುದಾನದಲ್ಲಿ ಇವತ್ತು 9 ವಿಶ್ವವಿದ್ಯಾಲಯಗಳನ್ನ ಮುಚ್ಚಲಿಕ್ಕೆ ಹೊರಟಿದ್ದಾರೆ, ಹಣ ಇಲ್ಲ ಅಂತ. ಆದರೆ 150 ಕೋಟಿ ರೂಪಾಯಿಗಳನ್ನ ಒಕ್ಕ ಭವನಕ್ಕೋಸ್ಕರ ಒಕ್ಕ ಅಭಿವೃದ್ಧಿ ಕೊಟ್ಟಿರ್ತಕ್ಕಂಥದ್ದನ್ನ, ಮುಸಲ್ಮಾನರಿಗೆ ಪ್ರತ್ಯೇಕವಾಗಿರ್ತಕ್ಕಂಥ ಕಾಲೇಜುಗಳನ್ನು ತರಲಿ ಕೊಟ್ಟಿರ್ತಕ್ಕಂಥ ಮತ್ತು ಮುಸಲ್ಮಾನರ ಮದುವೆಗೆ 50,000 ರೂಪಾಯಿಗಳ ಪ್ರೋತ್ಸಾಹವನ್ನ ಕೊಡ್ತೀವಿ ಅಂತಕ್ಕಂಥ ಈ ರೀತಿಯ ಯಾವುದೇ ವೈಜ್ಞಾನಿಕ ತಳಹದಿ ಇಲ್ದಲೇ ಇರ್ತಕ್ಕಂಥ, ಕೇವಲ ತನ್ನ ವೋಟ್ ಬ್ಯಾಂಕ್ ಅನ್ನ ಗಟ್ಟಿ ಮಾಡ್ಕೋಬೇಕು ಅಂತಕ್ಕಂಥ ಮುಸ್ಲಿಂ ತುಷ್ಟೀಕರಣದ ಬಜೆಟ್ ಅನ್ನ ಸಿದ್ದರಾಮಯ್ಯನವರು ಮಂಡಿಸಿದ್ದಾರೆ. ಇದನ್ನ ಭಾರತೀಯ ಜನತಾ ಪಕ್ಷ ಇಡೀ ರಾಜ್ಯದಾದ್ಯಂತ ತೀವ್ರವಾಗಿ ಖಂಡಿಸುತ್ತೆ. ಅದೇ ರೀತಿಯಲ್ಲಿ ತುಮಕೂರು ಜಿಲ್ಲೆಗೂ ಕೂಡ ಯಾವುದೇ ವಿಶೇಷ ಯೋಜನೆಯನ್ನ ಬಜೆಟ್ನಲ್ಲಿ ರೂಪಿಸಿಲ್ಲ.
ಒಳ್ಳೆ ಯೋಜನೆಗಳನ್ನ ತರಲಿಕ್ಕೆ ತುಮಕೂರು ಜಿಲ್ಲೆಯ ಇಬ್ಬರೂ ಮಂತ್ರಿಗಳು ವಿಫಲರಾಗಿದ್ದಾರೆ. ಯಾವ ಬಹುನಿರೀಕ್ಷಿತ ವಿಮಾನ ನಿಲ್ದಾಣ ಇರ್ಬೋದು ಮತ್ತು ಇಡೀ ದೇಶದಲ್ಲೇ ಅತ್ಯಂತ ಪ್ರತಿಷ್ಠಿತವಾಗಿರ್ತಕ್ಕಂಥ ಕೈಗಾರಿಕಾ ಕ್ಷೇತ್ರದ ಅಭಿವೃದ್ಧಿ ಇರ್ಬೋದು, ಶಿಕ್ಷಣ ಕ್ಷೇತ್ರದ ಕೊಡುಗೆ ಇರ್ಬೋದು, ಈ ಎಲ್ಲ ನಿಟ್ಟಿನಲ್ಲೂ ಕೂಡ ತುಮಕೂರನ್ನ ಹೇಗೆ ಒಂದು ಬೆಂಗಳೂರಿಗೆ ಸಬರ್ಬನ್ ಆಗಿ ಮಾಡಬಹುದಾಗಿತ್ತು, ಅದಕ್ಕೂ ಕೂಡ ವಿರೋಧ ವ್ಯಕ್ತಪಡಿಸಿರೋದಕ್ಕೆ ಇವತ್ತು ಭಾಜಪ ತುಮಕೂರು ಜಿಲ್ಲೆ ತೀವ್ರವಾಗಿ ಖಂಡಿಸುತ್ತೆ. ಇದನ್ನು ವಿರೋಧಿಸ್ಬಿಟ್ಟು ಇವತ್ತು ಬಿಜೆಪಿ ಪ್ರತಿಭಟನೆಯನ್ನು ನಡೆಸಿದೆ.